ಡಿಜಿಟಲ್ ಇಂಡಿಯಾ ಸೇಲ್, ಭಾರತದ ಅತಿ ದೊಡ್ಡ ಎಲೆಕ್ಟ್ರಾನಿಕ್ ಸೇಲ್ ರಿಲಯನ್ಸ್ ಡಿಜಿಟಲ್ ಅಲ್ಲಿ ಆಫರ್ ರನ್ನಿಂಗ್ ಇದೆ. 26ನೇ ತಾರೀಕು ಕೂಡ ಇದು ಆಫರ್ ರನ್ನಿಂಗ್ ಇರುತ್ತೆ. ಏನೆಲ್ಲ ಆಫರ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ, ಸೊ ಎಲ್ಲಾ ಕಡೆ ಅವರು ಪೇಪರ್ ಅಲ್ಲೂ ಕೂಡ, ನ್ಯೂಸ್ ಪೇಪರ್ಸ್ ಅಲ್ಲಿ ಕೂಡ ಆಡ್ ಕೊಟ್ಟಿದ್ದಾರೆ. ಪ್ಲಸ್ ಟಿವಿ ಚಾನಲ್ಸ್ ಅಲ್ಲಿ ಕೂಡ ಬಂದಿರ್ಬೋದು, ಮತ್ತೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಾ ಕಡೆನೂ ಕೂಡ ಅವ್ರದ್ದು ಆಡ್ ರನ್ ಆಗಿರ್ಬೋದು. 26,000ದವರೆಗೆ ಲೀಡಿಂಗ್ ಬ್ಯಾಂಕ್ ಕಾರ್ಡ್ಸ್ಗೆ ಡಿಸ್ಕೌಂಟ್ಸ್ ಅಂತ ಮೆನ್ಷನ್ ಮಾಡಿದ್ದಾರೆ. ಪ್ಲಸ್ 30,000 ಕ್ಯಾಶ್ ಬ್ಯಾಕ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ನೀವೇನಾದ್ರೂ ಇವಾಗ ಫಾರ್ ಎಕ್ಸಾಂಪಲ್ ಹೋಮ್ ಅಪ್ಲಯನ್ಸಸ್, ಅದರಲ್ಲಿ ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಅಥವಾ ಟಿವಿ ಆಗಿರ್ಬೋದು, ಡಿಶ್ ವಾಷರ್ ಆಗಿರ್ಬೋದು, ಅಥವಾ ಲ್ಯಾಪ್ಟಾಪ್, ಮೊಬೈಲ್ಸ್ ಆಗಿರ್ಬೋದು. ಅದೇ ರೀತಿ ಕಿಚನ್ ಅಪ್ಲಯನ್ಸಸ್ ಅಲ್ಲಿ ಸೊ ವಾಟರ್ ಪ್ಯೂರಿಫೈಯರ್, ಗೀಸರ್ ಆಗಿರ್ಬೋದು, ವ್ಯಾಕ್ಯೂಮ್ ಕ್ಲೀನರ್, ಸೊ ಈ ತರ ಹಲವಾರು ಎಲೆಕ್ಟ್ರಾನಿಕ್ಸ್ ನೀವು ಖರೀದಿ ಮಾಡ್ಬೇಕಂತ ಇದ್ರೆ, ಸೊ ಏನೆಲ್ಲ ಆಫರ್ ಇದೆ ರಿಲಯನ್ಸ್ ಡಿಜಿಟಲ್ ಅಲ್ಲಿ ಈ ಒಂದು ರಿಪಬ್ಲಿಕ್ ಡೇ ಸೇಲ್ ಅಲ್ಲಿ ಅಂತ ತಿಳಿಸ್ಕೊಡ್ತೀನಿ. ಸೊ ನೀವೇನಾದ್ರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಒನ್ ಬೈ ಒನ್ ತಿಳಿಸ್ಕೊಡ್ತೀನಿ. ಸ್ಟೋರ್ ಕಡೆ ಸುಮಾರು ಆಫರ್ಸ್ ನ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಾಡಕ್ಟ್ ಮೇಲೆ ಏನೇನ್ ಆಫರ್ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾನು ಕಿಚನ್ ಅಪ್ಲಯನ್ಸಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡ್ಬೋದು ನೀವು ಇಲ್ಲಿ ಬ್ರೇಕ್ಫಾಸ್ಟ್ ಕಾಂಬೋ 3 in 1 ಅಂತ ಒಂದು ಆಫರ್ ನ ಕೊಟ್ಟಿದ್ದಾರೆ. 6,700 ರೂಪಾಯಿ ಇರ್ತಕ್ಕಂಥದ್ದು 2,499 ರೂಪಾಯಿ. ಏನೆಲ್ಲ ಸಿಗ್ತಾ ಇದೆ ಅಂತ ಹೇಳೋದಾದ್ರೆ, ಸೊ ಒಂದು ಸ್ಯಾಂಡ್ವಿಚ್ ಮೇಕರ್ ಇದೆ. ಸೊ ಅದೇ ರೀತಿ ಒಂದು ಎಲೆಕ್ಟ್ರಿಕಲ್ ಕೆಟಲ್ ಇದೆ. ಸೊ ಇನ್ನೂ ಒಂದು ಬಂದ್ಬಿಟ್ಟು ಸೊ ವಂಡರ್ಶಿಪ್ ನ್ಯೂಟ್ರಿಕ್ ಕಪ್ ಇದೆ. ನೆಕ್ಸ್ಟ್ ಕಿಚನ್ ಕಾಂಬೋ ಅಂತ ಕೊಟ್ಟಿದ್ದಾರೆ, ನೀವು ಅಬ್ಸರ್ವ್ ಮಾಡ್ಬೋದು ಇಲ್ಲಿ. ಸೊ ಒಂದು ಹೇರ್ ಫ್ರೈಯರ್ ಇದೆ. ಸೊ ಹೇರ್ ಫ್ರೈಯರ್ 14,990 ರೂಪಾಯಿ ಇರ್ತಕ್ಕಂಥದ್ದು ಈಗ ಜಸ್ಟ್ 8,399 ರೂಪಾಯಿಗೆ ಸಿಗ್ತಾ ಇದೆ. ಇದ್ರ ಜೊತೆ ನಿಮ್ಗೆ ಸೊ ಒಂದು 300 ವ್ಯಾಟ್ಸ್ ಇರ್ತಕ್ಕಂಥ ಹ್ಯಾಂಡ್ ಮಿಕ್ಸರ್ ಕೂಡ ಸಿಗ್ತಾ ಇದೆ. ಅದ್ರ ಜೊತೆ ನಿಮ್ಗೆ 300 ml ಇರ್ತಕ್ಕಂಥ ನ್ಯೂಟ್ರಿ ಕಪ್ ಕಾಂಬೋ ಕೂಡ ಸಿಗ್ತಾ ಇದೆ. ಸೊ ಇದು ಫಿಲಿಪ್ಸ್ ಬ್ರಾಂಡ್ ಅಲ್ಲಿ 1500 watts 4.2 litre ಸಿಗುತ್ತೆ ಏರ್ ಫ್ರೈಯರ್ ಸಿಗ್ತಾ ಇರೋದು. ಸೊ ಇದ್ರ ಜೊತೆ ನಿಮ್ಗೆ ಫಿಲಿಪ್ಸ್ ಬ್ರಾಂಡ್ ಅಲ್ಲಿ ಒನ್ ಮೋರ್ ಬ್ರಾಂಡ್ ಕಡೆ ಆಫರ್ ಕೂಡ ಕೊಟ್ಟಿದ್ದಾರೆ. ಏನಂದ್ರೆ ಸೊ ಪ್ಲೇ ಟು ವಿನ್ ಅಂತ. ಸೊ ನೀವೇನ್ ಪರ್ಚೇಸ್ ಮಾಡಿರ್ತೀರಾ, ಸೊ ಇಲ್ಲಿ ಒಂದು QR code ಕೂಡ ಕೊಟ್ಟಿರ್ತಾರೆ. ಇದನ್ನ ನೀವು ಸ್ಕ್ಯಾನ್ ಮಾಡಿದ್ದಾದ್ಮೇಲೆ ಏನಂದ್ರೆ, ಸೊ ನೀವು ಬಿಲ್ ನ ಅದರಲ್ಲಿ ಅಪ್ಡೇಟ್ ಮಾಡಿದಾಗ ಸೊ ನಿಮಗೆ ಇಲ್ಲಿ ಅಜಿರ್ಡ್ ಗಿಫ್ಟ್ ಅಂತ ಹೇಳ್ಬಿಟ್ಟು ಇಷ್ಟನ್ನ ಕೊಟ್ಟಿರ್ತಾರೆ. ಸೊ ಅಂದ್ರೆ ಇಲ್ಲಿ ನೋಡ್ಬೋದು, ಅದರಲ್ಲಿ ನಿಮ್ಗೆ ಲಕ್, ನಿಮ್ಮ ಲಕ್ ಮೇಲೆ ಡಿಪೆಂಡ್ ಆಗತ್ತೆ. ಸೊ ಫಾರ್ ಎಕ್ಸಾಂಪಲ್ ಅದರಲ್ಲಿ ನಿಮ್ಗೆ ಇಷ್ಟೆಲ್ಲ ಐಟಮ್ಸ್ ನಿಮ್ಗೆ ಬರ್ಬೋದು. ಸೊ ಒಂದು ಫಿಲಿಪ್ಸ್ ಗಾರ್ಮೆಂಟ್ ಸ್ಟೀಮರ್ ಇದೆ, ಅದೇ ರೀತಿ ಫಿಲಿಪ್ಸ್ ಏರ್ ಫ್ರೈಯರ್ ಕೂಡ ಇದೆ. ಇನ್ನೊಂದು ಐಫೋನ್ 17 ಕೊಟ್ಟಿದ್ದಾರೆ, ಇನ್ನೊಂದು ಪ್ರೀತಿ ಕುಕ್ವೇರ್ ಕೊಟ್ಟಿದ್ದಾರೆ. ಸೊ ಇಲ್ಲ ಅಂದ್ರೆ ಏನಿಲ್ಲ ಅಂದ್ರೂ ಕೂಡ 1 ಇಯರ್ ಅಡಿಷನಲ್ ವಾರಂಟಿ ಕೂಡ ನಿಮ್ಗೆ ಆಫರ್ಸ್ ಇರುತ್ತೆ. ಇದು ಅಜಿರ್ಡ್ ಗಿಫ್ಟ್ ಅಂತಾನೆ ಹೇಳ್ಬೋದು. ಸೊ ರೀಸೆಂಟ್ ಆಗಿ ಬಸವೇಶ್ವರ ನಗರ ರಿಲಯನ್ಸ್ ಡಿಜಿಟಲ್ ಒಂದು ಕಸ್ಟಮರ್ ಐಫೋನ್ 17 ಕೂಡ ಬಂದಿತ್ತು. ಅದೇ ಇನ್ನೊಂದು, ಸೊ ಇದನ್ನ ಶಾಪ್ ಅಂಡ್ ವಿನ್ ಫಿಲಿಪ್ಸ್ ಕಡೆ ಏನ್ ಕೊಟ್ಟಿದಾರಲ್ಲ, ಇದು 1500 ಮಿನಿಮಮ್ ಪರ್ಚೇಸ್ ವ್ಯಾಲ್ಯೂ ಮೇಲೆ ಫಿಲಿಪ್ಸ್ ಪ್ರಾಡಕ್ಟ್ ಏನೇ ಏನೇ ಪರ್ಚೇಸ್ ಮಾಡಿದ್ರು ಕೂಡ ಇದು ಅಪ್ಲಿಕೇಬಲ್ ಆಗುತ್ತೆ. ಸೊ ನೆಕ್ಸ್ಟ್ ನಾನು ಫಿಲಿಪ್ಸ್ ಗಾರ್ಮೆಂಟ್ ಸ್ಟೀಮರ್ ಅಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫಿಲಿಪ್ಸ್ ಗಾರ್ಮೆಂಟ್ ಸ್ಟೀಮರ್ ನೋಡ್ಬೋದು. ಸೊ ಇದರಲ್ಲಿ 7,795 ರೂಪಾಯಿ ಇರ್ತಕ್ಕಂಥದ್ದು ಈಗ 5,999 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಇದ್ರ ಜೊತೆ ನಿಮ್ಗೆ ಫಿಲಿಪ್ಸ್ ಅಲ್ಲಿ hair dryer worth 1095 rupees ಇರುತ್ತೆ ಅಂತ ಒಂದು ಹೇರ್ ಡ್ರೈಯರ್ ಕೂಡ ಫ್ರೀ ಬರುತ್ತೆ. ನೆಕ್ಸ್ಟ್ ನೀವು ನೋಡ್ಬೋದು LG 32 litre wifi microwave ಮಾಡಲು, ಕನ್ವೆಕ್ಷನ್ ಮೈಕ್ರೋವೇವ್, ಇದು ಚಾರ್ಕೋಲ್ ಇರ್ತಕ್ಕಂಥ ಮಾಡಲು. ಸೊ ಈ ಮಾಡಲ್ ನೀವೇನಾದ್ರು ಪರ್ಚೇಸ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಸೊ ಒಂದು Garment steamer worth ₹8,495 free ಕೂಡ ಬರುತ್ತೆ. ಜೊತೆಗೆ ನಿಮ್ಗೆ ಇದರ ಕಾರ್ಡ್ ಡಿಸ್ಕೌಂಟ್ಸ್ ಕೂಡ ಅಪ್ಲಿಕೇಬಲ್ ಆಗುತ್ತೆ. ಅಡಿಷನಲ್ ಕ್ರೆಡಿಟ್ ಕಾರ್ಡ್ ಡಿಸ್ಕೌಂಟ್ಸ್ ಕೂಡ ಇದಕ್ಕೆ ಅಪ್ಲಿಕೇಬಲ್ ಆಗುತ್ತೆ. ಕಾರ್ಡ್ ಡಿಸ್ಕೌಂಟ್ ಬಗ್ಗೆ ನಿಮ್ಗೆ ಆಮೇಲೆ ನಾನು ತಿಳಿಸ್ಕೊಡ್ತೀನಿ, ಇಂಡಿವಿಜುವಲ್ ಆಗಿ ಕಾರ್ಡ್ ಡಿಸ್ಕೌಂಟ್ ಎಷ್ಟು ಸಿಗುತ್ತೆ ಅಂತ. ನೆಕ್ಸ್ಟ್ ನೀವು ನೋಡ್ಬೋದು, ರಿಪಬ್ಲಿಕ್ ಡೇ ಡೀಲ್ ಅಂತ ಹೇಳ್ಬಿಟ್ಟು ಯುರೋಕಾ ಫಾರ್ಬ್ಸ್ ಬ್ರಾಂಡ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ಇದು ರಿಲಯನ್ಸ್ ಡಿಜಿಟಲ್ ಅಲ್ಲಿ ಮೇನ್ ಆಗಿ ಸೊ ಯಾರೆಲ್ಲ ರೋಬೋ, ಅದರಲ್ಲಿ ಎರಡು ಮಾಡೆಲ್ ಹೊಸದಾಗಿ ಲಾಂಚ್ ಆಗಿರ್ತಕ್ಕಂಥ ಸ್ಮಾರ್ಟ್ ಕ್ಲೀನ್ ಆಟೋ ಬಿನ್ ಅಂತ ಬರುತ್ತೆ ಒಂದು ಮಾಡೆಲ್, ಇನ್ನೊಂದು ಸ್ಮಾರ್ಟ್ ಕ್ಲೀನ್ ಹೋಮ್ ಮ್ಯಾಪಿಂಗ್ ಅಂತ ಬರುತ್ತೆ. ಈ ಎರಡು ಮಾಡೆಲ್ ಅಲ್ಲಿ ಯಾವುದೇ ಮಾಡೆಲ್ ಪರ್ಚೇಸ್ ಮಾಡಿದ್ರು ಕೂಡ 10,499 ಇರ್ತಕ್ಕಂಥ, ಸೊ ಒನ್ ಮೋರ್ ನಿಮ್ಗೆ ವಾಕ್ಯೂಮ್ ಕ್ಲೀನರ್ ಫ್ರೀ ಬರುತ್ತೆ. ಆ ಎರಡು ಮಾಡೆಲ್ ಅಲ್ಲಿ ನೀವು ರೋಬೋ ಯಾವುದೇ ಮಾಡೆಲ್ ತಗೊಂಡ್ರು ಕೂಡ ನಿಮ್ಗೆ ವರ್ತ್ ಆಫ್ 10,500 ಇರ್ತಕ್ಕಂಥ, ಸೊ ನಿಮ್ಗೆ ಯುರೋಕಾ ಫಾರ್ಬ್ಸ್ ಅವ್ರದ್ದೇ 1900 ವರ್ತ್ ಇರ್ತಕ್ಕಂಥ ಇನ್ನೊಂದು ವಾಕ್ಯೂಮ್ ಕ್ಲೀನರ್ ಸಿಗುತ್ತೆ. ಇದು ಮ್ಯಾಕ್ಸ್ ವ್ಯಾಕ್ ಅಂತ ಮಾಡೆಲ್ ನೇಮ್ ಬಂದ್ಬಿಟ್ಟು. ಇದು ಆಟೋಮೆಟಿಕ್ ರೋಬೋ ಕ್ಲೀನ್ ಮಾಡುತ್ತೆ. ಸೊ ಸಮ್ ನೆಸೆಸಿಟಿ, ಇವಾಗ ಸೋಫಾ ಆಗಿರ್ಬೋದು, ಕರ್ಟನ್ಸ್ ಆಗಿರ್ಬೋದು, ಸೊ ಈ ತರ ಎಲ್ಲ ಕ್ಲೀನ್ ಮಾಡ್ತೀರಾ ಅಂದ್ರೆ ಇದು ಯೂಸ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ರೋಬೋಟಿಕ್ ವಾಕ್ಯೂಮ್ ಕ್ಲೀನರ್ ಇದೆ. ಇಲ್ಲಿ 26,000 ಸೆಲ್ಲಿಂಗ್ ಪ್ರೈಸ್ ಇದೆ. 26,000 ನೀವೇನ್ ಕೊಡ್ತಾ ಇದ್ದಾರೆ, ಅದರಲ್ಲಿ 10,500 ರೂಪಾಯಿ ವರ್ತ್ ನಿಮ್ಗೆ. So one more vacuum cleaner ಕೂಡ ಫ್ರೀ ಬರ್ತಾ ಇದೆ. ಪ್ಲಸ್ ಅದ್ರ ಮೇಲೆ ಸ್ಟೋರ್ ಕಡೆಯಿಂದ ಕ್ರೆಡಿಟ್ ಕಾರ್ಡ್ ಡಿಸ್ಕೌಂಟ್ಸ್ ಎಲ್ಲ ಇದೆ. ಅದನ್ನ ಕಾರ್ಡ್ ಡಿಸ್ಕೌಂಟ್ ನಾನು ನಿಮಗೆ ಲಾಸ್ಟ್ ಅಲ್ಲಿ ತಿಳಿಸ್ಕೊಡ್ತೀನಿ. ಮಿಕ್ಸರ್ ಗ್ರೈಂಡರ್ ನೋಡ್ತೀರಾ ಅಂದ್ರೆ ಅದರಲ್ಲಿ ಹೊಸದಾಗಿ ಲಾಂಚ್ ಆಗಿರ್ತಕ್ಕಂಥ Bosch 1000 watt 1100 watts mixer ನೋಡ್ಬೋದು. ಸೊ ಅದರಲ್ಲಿ 5 ಜಾರ್ಸ್ ಕೊಟ್ಟಿದ್ದಾರೆ. ಬಿಫೋರ್ ಎಲ್ಲ 3 ಅಷ್ಟೇ ಇರ್ತಾ ಇದ್ದಿದ್ದು. ಸೊ ಅಂದ್ರೆ ಚಟ್ನಿ ಜಾರ್ ಆಗಿರ್ಬೋದು, ಮಸಾಲೆ ಜಾರ್ ಆಗಿರ್ಬೋದು, ಸೊ ಮತ್ತೆ ಇಡ್ಲಿ ದೋಸೆ ಜಾರ್ ಆಗಿರ್ಬೋದು, ಮತ್ತೆ ಜ್ಯೂಸರ್ ಆಗಿರ್ಬೋದು, ಮತ್ತೆ ಸ್ಮೂತಿ ಕ್ಯಾಪ್ ಕೊಡ್ತಾರೆ. ಸೊ ಇಷ್ಟು 5 jars plus 1100 watts ಹೊಸ ಮಾಡೆಲ್, ಅದು ಕೂಡ ಅವೈಲೇಬಲ್ ಇದೆ ರಿಲಯನ್ಸ್ ಡಿಜಿಟಲ್ ಅಲ್ಲಿ. ನೆಕ್ಸ್ಟ್ ನೀವು ಪ್ರೀತಿ ಜುಡಕ್ಕೆಲ್ಲ ಹೋಗ್ತೀರಾ ಅಂದ್ರೆ ಪ್ರೀತಿ ಜುಡಕಲ್ಲಿ ಇವಾಗ ಸ್ಪೆಷಲಿ ಆಫರ್ ಕೊಟ್ಟಿರೋದು ಬಂದ್ಬಿಟ್ಟು ಅವ್ರದ್ದು ಕೂಡ ಸ್ಪಿನ್ ಅಂಡ್ ವಿನ್ ಅಂತ ಆಫರ್ ಕೊಟ್ಟಿದ್ದಾರೆ. ಸೊ ಅಂದ್ರೆ QR code ನ ನೀವು ಸ್ಕ್ಯಾನ್ ಮಾಡಿ ಅದರಲ್ಲಿ ನೀವು ಡೀಟೇಲ್ಸ್ ನ ಫಿಲ್ ಮಾಡಿದ್ರೆ ಸೊ ನಿಮ್ಗೆ ಇದರಲ್ಲಿ ಯಾವ್ದಾದ್ರು ಒಂದು ಅರ್ಜೆಂಟ್ ಗಿಫ್ಟ್ ಸಿಗುತ್ತೆ. ಅದರಲ್ಲಿ ಗೋಲ್ಡ್ ಕಾಯಿನ್ ಆಗಿರ್ಬೋದು, ಜೀಲ್ ಗ್ಯಾಸ್ ಸ್ಟವ್ ಆಗಿರ್ಬೋದು, ಎಕ್ಸ್ಟೆಂಡ್ ವಾರಂಟಿ ಆಗಿರ್ಬೋದು, ಅಥವಾ ಮಿನಿ ಬ್ಲೆಂಡ್ ಪ್ರೋ ಅಂತ ಒಂದು, ಅಥವಾ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಆಗಿರ್ಬೋದು, ಐರನ್ ಬಾಕ್ಸ್ ಆಗಿರ್ಬೋದು, ಇಂಡಕ್ಷನ್ ಕುಕ್ ಟಾಪ್ ಆಗಿರ್ಬೋದು, ಗ್ಯಾಸ್ ಲೈಟರ್, ಇದರಲ್ಲಿ ಯಾವ್ದಾದ್ರು ಒಂದು ನಿಮ್ಗೆ ಅರ್ಜೆಂಟ್ ಗಿಫ್ಟ್ ಕೂಡ ಸಿಗುತ್ತೆ ನಿಮ್ಗೆ. ನೆಕ್ಸ್ಟ್ ಫಿಲಿಪ್ಸ್ ಅಲ್ಲಿ ಪರ್ಸನಲ್ ಗ್ರೂಮಿಂಗ್ ಕಿಟ್ ಅಂತ ಬಂದಾಗ ನಿಮ್ಗೆ ಫಿಲಿಪ್ಸ್ ಏರ್ ಸ್ಟ್ರೈಟ್ನರ್ ಬ್ರಷ್ ಅಂತ ಇದು ಬಂದ್ಬಿಟ್ಟು ಸೊ 4,995 ರೂಪಾಯಿ ಇರ್ತಕ್ಕಂಥದ್ದು 3,990 ರೂಪಾಯಿ ಸಿಗ್ತಾ ಇದೆ. ಇದ್ರ ಜೊತೆ ನಿಮ್ಗೆ so cordless trimmer worth 1,690 rupees ಒಂದು ಫ್ರೀ ಬರ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು ನಿಮ್ಗೆ ಇದು ಸ್ಟ್ರೈಟ್ನರ್ ಬ್ರಷ್. ಸೊ ಇದಕ್ಕೆ ವರ್ತ್ ಆಫ್ 1,449 ರೂಪಾಯಿ ಇರ್ತಕ್ಕಂಥದ್ದು ಒಂದು ಟ್ರಿಮ್ಮರ್ ಕೂಡ ಫ್ರೀ ಬರ್ತಾ ಇದೆ. ಸೊ ಹಾವೆಲ್ಸ್ ಅಲ್ಲಿ ಕೂಡ ಅಷ್ಟೇ 15 1 ಗ್ರೂಮಿಂಗ್ ಕಿಟ್ ಅಂತ ಒಂದು ಮಾಡೆಲ್ ಇದೆ. ಅದು 4,191 ರೂಪಾಯಿ ಇರ್ತದೆ, 2,999 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಅದ್ರ ಜೊತೆ 1,495 ರೂಪಾಯಿ ಇರ್ತಕ್ಕಂಥ ಒಂದು ಹೇರ್ ಡ್ರೈಯರ್ ಕೂಡ ಫ್ರೀ ಬರ್ತಾ ಇದೆ. ಈಗ ಲಾರ್ಜ್ ಅಪ್ಲಯನ್ಸಸ್ ಅಂತ ಬಂದಾಗ ಈಗ ಫ್ರಿಡ್ಜ್ ಅಲ್ಲಿ ಏನ್ ನೋಡ್ತೀರಾ, ಈಗ ಸೈಡ್ ಬೈ ಸೈಡ್ ಫ್ರಿಡ್ಜ್ ಗಳೆಲ್ಲ ನೀವು ಹೋಗ್ತೀರಾ ಅಂದ್ರೆ ಸೊ ಅದರಲ್ಲಿ ಈಗ ನೀವು ನೋಡ್ಬೋದು ಮೇಲ್ಗಡೆ ನಿಮ್ಗೆ ಏರ್ ಫ್ರೈಯರ್ ಕೂಡ ಇಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಯಾವುದೇ ನೀವು ಸೈಡ್ ಬೈ ಸೈಡ್ ಫ್ರಿಜ್ ನ ತಗೊಳ್ತೀರಂದ್ರೂ ಕೂಡ 7400 ರೂಪಾಯಿ ವರ್ತಿರ್ತಕ್ಕಂಥ ಹಾವೆಲ್ಸ್ ಏರ್ ಫ್ರೈಯರ್ ಬಂದು ನಿಮ್ಗೆ 99 ರೂಪಾಯಿಗೆ ಸಿಗ್ತಾ ಇದೆ. ನೀವು ಸೈಡ್ ಬೈ ಸೈಡ್ ಫ್ರಿಜ್ ಖರೀದಿ ಮಾಡ್ತೀರಾ ಅಂದ್ರೆ ಜಸ್ಟ್ ಅದ್ರ ಮೇಲೆ ನೀವು 99 ರೂಪಾಯಿ ಪೇ ಮಾಡಿದ್ರೆ ಒಂದು 7500 ರೂಪಾಯಿ ವರ್ತಿರ್ತಕ್ಕಂಥ ಒಂದು ಹಾವೆಲ್ಸ್ ಏರ್ ಫ್ರೈಯರ್ ಕೂಡ ಸಿಗುತ್ತೆ. ಅದು ಬೇಡ ಅಂದಾಗ ನಿಮ್ಗೆ ಅಡಿಷನಲ್ 1500 ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ನೆಕ್ಸ್ಟ್ ಡಬಲ್ ಡೋರ್ ರೆಫ್ರಿಜರೇಟರ್ ನೋಡ್ತೀರಾ ಅಂದ್ರೆ ಅದರಲ್ಲಿ ಇವಾಗ ನೀವು ನೋಡ್ಬೋದು. ಸೊ ಜಸ್ಟ್ ನೀವು 9 ರುಪೀಸ್ ನೀವು ಪೇ ಮಾಡ್ತೀರಾ ಅಂದ್ರೆ 9 ರೂಪಾಯಿ ನೀವು ಪೇ ಮಾಡ್ತೀರಾ ಅಂದ್ರೆ ಫಿಲಿಪ್ಸ್ ಒಂದು ಐರನ್ ಬಾಕ್ಸ್ ಕೂಡ ಫ್ರೀ ಬರುತ್ತೆ. ನೀವೇನಾದ್ರೂ 300 ಲೀಟರ್ವರೆಗೂ ಕೂಡ ರಿಲಯನ್ಸ್ ಡಿಜಿಟಲ್ ಅಲ್ಲಿ ಯಾವುದೇ ಫ್ರಿಜ್ ನ ಖರೀದಿ ಮಾಡ್ತೀರಾ ಅಂದ್ರೆ 300 ಲೀಟರ್ವರೆಗೂ ಕೂಡ, ಸೊ 230, 240, 260 ಯಾವುದೇ ಲೀಟರ್ ಕೆಪಾಸಿಟಿ ಇದ್ರು 9 ರೂಪಾಯಿ ನೀವು ಅಡಿಷನಲ್ ಪೇ ಮಾಡಿದ್ರೆ ಸೊ ನಿಮಗೆ ಒಂದು ಐರನ್ ಬಾಕ್ಸ್ ಫ್ರೀ ಬರುತ್ತೆ ಫಿಲಿಪ್ಸ್ ಅಲ್ಲಿ ಡ್ರೈ ಐರನ್. ಸೊ ಅದು ಬೇಡ ಅಂದ್ರೆ ನಿಮಗೆ 100 ರುಪೀಸ್ ಮತ್ತೆ ಆಫ್ ಕೂಡ ಆಗುತ್ತೆ. ಸೊ ಅದೇ ರೀತಿ ನೀವು 300 ಲೀಟರ್ ಮೇಲೆ ನೀವೇನಾದ್ರೂ ಫ್ರಿಜ್ ನ ಖರೀದಿ ಮಾಡ್ತೀರಾ ಅಂದ್ರೆ 300ರಿಂದ ಸೈಡ್ ಬೈ ಸೈಡ್ ರೇಂಜ್ ವರ್ಗೂ ಕೂಡ, ಅಂದ್ರೆ 300, 350, 400, 450 ಲೀಟರ್, ಸೊ 500 ಲೀಟರ್ ವರೆಗೂ ನೀವೇನಾದ್ರು ಡಬಲ್ ಡೋರ್ ಫ್ರಿಜ್ ನ ಖರೀದಿ ಮಾಡ್ತೀರಾ ಅಂದ್ರೆ 49 ರೂಪಾಯಿ ನೀವು ಪೇ ಮಾಡಿದ್ರೆ ಅಲ್ಲಿ ನಿಮಗೆ ಒಂದು sound bar, boAt sound bar ಕೂಡ ನಿಮಗೆ ಫ್ರೀ ಆಗಿ ಸಿಗುತ್ತೆ ನಿಮಗೆ. ಅದು 3400 ರೂಪಾಯಿ, 490 ರೂಪಾಯಿ ವರ್ತಿರ್ತಕ್ಕಂಥದ್ದು. ಸೊ ಇಲ್ಲ ಸೌಂಡ್ ಬಾರ್ ಏನೋ ಬೇಡ ಅಂದಾಗ ಮತ್ತೆ ಪ್ರಾಡಕ್ಟ್ ಅಲ್ಲಿ ಅಗೇನ್ 500 ರೂಪಾಯಿ ನಿಮಗೆ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಸೊ ಇದೆಲ್ಲ ಗಿಫ್ಟ್ಸ್ ಆಗಿರುತ್ತೆ. ಗಿಫ್ಟ್ಸ್ ನ ಬಿಟ್ಟು ನಿಮಗೆ ಪ್ರಾಡಕ್ಟ್ ಅಲ್ಲಿ ಏನೆಲ್ಲ ಡಿಸ್ಕೌಂಟ್ ಸಿಗುತ್ತೆ ಅಂತ ಹೇಳಿದ್ರೆ, ಮುಂಚೆ ಇವರು ಕೊಡ್ತಕ್ಕಂಥ ಪ್ರೈಸ್ ಗಿಂತ ಈಗ ತುಂಬಾನೇ ಡಿಸ್ಕೌಂಟ್ಸ್ ನ ಕೊಡ್ತಾ ಇದ್ದಾರೆ. ಅಂದ್ರೆ so for example selling price ಏನೇ ಮುಂಚೆ ಇವಾಗ ಒಂದು 40,000 ಇರ್ತಾ ಇತ್ತು ಅಂದ್ರೆ ಅವರೇ ಆಫರ್ ಅಲ್ಲಿ ಅಲ್ಲೇ ಪ್ರೋಮೋದಲ್ಲೇನೆ ಅರೌಂಡ್ 1,000, 1,500, 2,000 ಅಲ್ಲೇ ಆಫರ್ ಅಲ್ಲಿ ಆಡ್ ಮಾಡ್ಬಿಟ್ಟು ಅರೌಂಡ್ 3,000 ರಿಂದ 4,000 ಅಡಿಷನಲ್ ಡಿಸ್ಕೌಂಟ್ ಕೊಟ್ಟು ಇವಾಗ 40,000 ಮುಂಚೆ ಕೊಟ್ಟು ಡಿಸ್ಕೌಂಟ್ ಏನ್ ಕೊಡ್ತಾ ಇದ್ರು ಅದೇ ಡಿಸ್ಕೌಂಟ್ ನ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಇವಾಗ 35,000 ಆಗಿರ್ಬೋದು, 36,000, 40,000 ಮುಂಚೆ ಕೊಡ್ತಾ ಇದ್ದಿದ್ನ ಅವರೇ ಮೆನ್ಷನ್ ಕೂಡ ಮಾಡಿದ್ರೆ ಅದ್ರ ಮೇಲೆ plus card discount, credit card discounts ಎಲ್ಲ ಇದೆ. ಅದನ್ನ ನಾನು ನಿಮಗೆ ಕಾರ್ಡ್ ಡಿಸ್ಕೌಂಟ್ ಲಾಸ್ಟ್ ಅಲ್ಲಿ ತಿಳಿಸ್ಕೊಡ್ತೀನಿ. ವಾಷಿಂಗ್ ಮಿಷಿನ್ ಅಂತ ಬಂದ ಅದರಲ್ಲಿ ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್ ಅದರಲ್ಲಿ ಸೆಲೆಕ್ಟೆಡ್ ಮಾಡೆಲ್ಸ್ಗೆ ಬಂದ್ಬಿಟ್ಟು ಅವರು ಮಿಕ್ಸರ್ ಗ್ರೈಂಡರ್ ಕೂಡ ಫ್ರೀ ಕೊಡ್ತಾ ಇದ್ದಾರೆ. ಮಿಕ್ಸಿ ಬಂದ್ಬಿಟ್ಟು ಬಜಾಜ್ ಬ್ರ್ಯಾಂಡ್, ಸೊ ವರ್ತ್ ಆಫ್ 5,199 ರೂಪಾಯಿ ಇರ್ತಕ್ಕಂಥದ್ದು ಮಿಕ್ಸಿನೂ ಕೂಡ washing machine, front load washing ಮಿಷಿನ್ಸ್ಗೆ ಅದರಲ್ಲಿ 8 kg, 9 kg and 10 kg, 12 kg ಕೆಪಾಸಿಟಿಯಲ್ಲಿ ಕೊಡ್ತಾ ಇದ್ದಾರೆ. ಇದು ಬೇಡ ಅಂದ್ರೂ ಕೂಡ ನಿಮಗೆ ಅಗೇನ್ 1000 ರುಪೀಸ್ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ನೆಕ್ಸ್ಟ್ ಯಾರೆಲ್ಲ ಏರ್ ಕಂಡೀಷನರ್ ಎಸಿನ ಹಾಕ್ಸ್ಕೊಳ್ಬೇಕಂತ ಇರ್ತಾರ ಅವ್ರಿಗೆ ಬಂದ್ಬಿಟ್ಟು ಈ ಟೈಮ್ ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೆಕ್ಸ್ಟ್ ಸಮ್ಮರ್ ಬಂದಷ್ಟು, ಬೇಸಿಗೆ ಕಾಲದ ಬಂದಷ್ಟು ಕೂಡ ಪ್ರೈಸ್ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈಗ ಎಸಿಲಿ GST ಕೂಡ ಕಡಿಮೆ ಮಾಡಿದ್ದಾರೆ, ಪ್ಲಸ್ ಇವಾಗ ಆಫರ್ಸ್ ಕೂಡ ಚೆನ್ನಾಗಿ ಕೊಟ್ಟಿದ್ದಾರೆ ಎಸಿಗೆ ಬಂದು ಅದರಲ್ಲಿ. ಸೊ ಯಾರೆಲ್ಲ ಸೆಲೆಕ್ಟೆಡ್ ಮಾಡಲ್ಸ್ 1.5 ಟನ್ ಎಸಿನ ಪರ್ಚೇಸ್ ಮಾಡ್ತಾರೆ ಅದಕ್ಕೆ ಸೊ ಒಂದು ಮಿನಿ ಫ್ರಿಜ್ ಕೂಡ ಫ್ರೀ ಬರುತ್ತೆ. 9,590 rupees worth ಇರ್ತಕ್ಕಂಥ ಒಂದು BPL mini fridge ಕೂಡ ಫ್ರೀ ಆಗಿ ಸಿಗುತ್ತೆ ನಿಮಗೆ ಏರ್ ಕಂಡೀಷನರ್ಗೆ. ಅದು ಬೇಡ ಅಂದ್ರೆ ಕೂಡ 5,000 ಡಿಸ್ಕೌಂಟ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇದು ಸೆಲೆಕ್ಟೆಡ್ ಮಾಡಲ್ಸ್ಗೆ ಮಾತ್ರ ಇರುತ್ತೆ. 1.5 ಟನ್ 5 ಸ್ಟಾರ್ ಈ ವೇರಿಯಂಟ್ ಅಲ್ಲಿ ಕೊಟ್ಟಿರ್ತಾರೆ. 1 ಟನ್ AC ಎಲ್ಲ ನೀವು ಏನಾದ್ರು ಪರ್ಚೇಸ್ ಮಾಡ್ತೀರಾ ಅಂದ್ರೆ 1 ಟನ್ ಎಸಿಗೆ ಬಂದ್ಬಿಟ್ಟು ಬೋಟ್ ಅವಂತಿ ಅಂತ ಒಂದು ಸೌಂಡ್ ಬಾರ್ ಕೂಡ ನಿಮಗೆ ಹೊರತಾಗಿ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ಅದು ಬೇಡ ಅಂದ್ರೆ ಕೂಡ 500 ರೂಪಾಯಿ ಡಿಸ್ಕೌಂಟ್ಸ್ ಕೂಡ ಕೊಡ್ತಾ ಇದ್ದಾರೆ. ಅದೇ ರೀತಿ ಮೊಬೈಲ್ಸ್ ಆಗಿರ್ಬೋದು, ಲ್ಯಾಪ್ಟಾಪ್ಸ್ ಆಗಿರ್ಬೋದು, ಟಿವಿ ಆಗಿರ್ಬೋದು, ಸೊ ಎಲ್ಲ ಸ್ಪೀಕರ್ಸ್ಗಳು ಆಗಿರ್ಬೋದು ಕೂಡ ಒಳ್ಳೊಳ್ಳೆ ಆಫರ್ಸ್ ಕೂಡ ರನ್ನಿಂಗ್ ಇದೆ. ಸೊ ಅದು ನಾನು ಒಂದೇ ವಿಡಿಯೋದಲ್ಲಿ ಎಲ್ಲ ಕವರ್ ಮಾಡಕ್ ಹೋದಾಗ ತುಂಬಾ ಲೆಂತ್ ಕೂಡ ಆಗುತ್ತೆ. ಸೊ ಅದರಲ್ಲಿ ಸ್ಪೆಷಲಿ ಈಗ ವಾಷಿಂಗ್ ಮಿಷಿನ್ ಅಂತಾನೆ ಬಂದಾಗ, for example front load washing machine ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ಸ್ ಎಲ್ಲ ಯೂಸ್ ಮಾಡ್ತೀರ ಅಂದ್ರೆ ಆಲ್ಮೋಸ್ಟ್ ನಿಮಗೆ ಒಂದು 32-33 ಸಾವಿರಕ್ಕೆ ಒಂದು ಬೆಸ್ಟ್ ಮಷಿನೇ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ 45,000 46,000 ಸೆಲ್ಲಿಂಗ್ ಪ್ರೈಸ್ ಇರ್ತಕ್ಕಂಥ ಮಷಿನ್ ನಿಮಗೆ ಆಲ್ಮೋಸ್ಟ್ 33-34 ಸಾವಿರ ಒಳಗಡೆ ಸಿಗ್ತಕ್ಕಂಥದ್ದು. ಸೊ ಕಾರ್ಡ್ ಡಿಸ್ಕೌಂಟ್ಸ್ ಎಲ್ಲ ಯೂಸ್ ಮಾಡಿದ್ಮೇಲೆ. ಸೊ ಅದರಲ್ಲಿ ನೀವು ಸೈಡ್ ಬೈ ಸೈಡ್ ಫ್ರಿಜ್ಗಳೆಲ್ಲ ನೋಡ್ತಿದ್ರೆ ಕೂಡ ಅದರಲ್ಲಿ ಫ್ರೆಂಚ್ ಡೋರ್ ಆಗಿರ್ಬೋದು, ಇದೆಲ್ಲನೂ ಕೂಡ ಒಳ್ಳೆ ಡಿಸ್ಕೌಂಟ್ಸ್ ಅಲ್ಲಿ ಸಿಗ್ತದೆ. ಆಲ್ಮೋಸ್ಟ್ ನಿಮಗೆ ಸೊ ರೆಗ್ಯುಲರ್ ಪ್ರೈಸ್ಗಿಂತ 10ರಿಂದ 15 ಸಾವಿರ ನಿಮ್ಗೆ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ರಿಲಯನ್ಸ್ ಡಿಜಿಟಲ್ ಅಲ್ಲಿ ನಾನೇನು ಕಾರ್ಡ್ ಡಿಸ್ಕೌಂಟ್ಸ್ ಅಂತ ಹೇಳಿದ್ದೀನಿ, 13 ಕಾರ್ಡ್ಗೆ ನಿಮ್ಗೆ ಆಫರ್ನ ಕೊಟ್ಟಿದ್ದಾರೆ. ಅದರಲ್ಲಿ ಸ್ಪೆಷಲಿ ಅಂತ ಬಂದಾಗ 26,000ದವರೆಗೆ ಕಾರ್ಡ್ ಡಿಸ್ಕೌಂಟ್ಸ್ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಯಾವ ಕಾರ್ಡ್ಗೆಲ್ಲ ಅಪ್ಲಿಕೇಬಲ್ ಆಗುತ್ತೆ, ಪ್ರಮುಖ ಬ್ಯಾಂಕ್ ಕಾರ್ಡ್ಸ್ ಅಂತ ಬಂದಾಗ ಸೊ ಮೇನ್ ಆಗಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಲಿ ಸೊ ಯಾರೆಲ್ಲ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ತಾರೆ, ಅದರಲ್ಲಿ Bank of Baroda card, ICICI bank ಅಥವಾ ಕೋಟಕ್ ಬ್ಯಾಂಕ್ ಅಥವಾ ಎಸ್ ಬ್ಯಾಂಕ್ ಈ ಒಂದು ಕಾರ್ಡ್ ಯೂಸ್ ಮಾಡ್ತಾರೆ ಅಂದ್ರೆ ಅವ್ರ ಕಾರ್ಡ್ನ ಇಸ್ಕೊಂಡು ಅದ್ರ ಹೋಗಿ ಪರ್ಚೇಸ್ ಮಾಡಿ. ಏನಕ್ಕೆ ಅಂದ್ರೆ ಸೊ ಇಷ್ಟೆಲ್ಲ ಸ್ಲ್ಯಾಬ್ ನಿಮ್ಗೆ ಅಪ್ಲಿಕೇಬಲ್ ಆಗುತ್ತೆ. 26,000ದವರೆಗೆ ನಿಮಗೆ ಕಾರ್ಡ್ ಡಿಸ್ಕೌಂಟ್ ಸಿಗುತ್ತೆ. ಸೊ ಅಂದ್ರೆ ಇದೆಲ್ಲ 26,000ದವರೆಗೆ ಅಂದ್ರೆ ಸ್ಲ್ಯಾಬ್ ಡಿಸ್ಕೌಂಟ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ 1 ಲಕ್ಷ ಪ್ರಾಡಕ್ಟ್ಗೆ ಒಂದು ಡಿಸ್ಕೌಂಟ್ಸ್ ಇರುತ್ತೆ, 2 ಲಕ್ಷ ಪ್ರಾಡಕ್ಟ್ಗೆ ಒಂದು ಕಾರ್ಡ್ ಡಿಸ್ಕೌಂಟ್ಸ್ ಇರುತ್ತೆ, ಅದೇ ರೀತಿ 50,000 ಒಂದು ಪ್ರಾಡಕ್ಟ್ಗೆ ಒಂದು ಡಿಸ್ಕೌಂಟ್ಸ್ ಇರುತ್ತೆ. ಅದೆಲ್ಲ ಸ್ಲ್ಯಾಬ್ ಇರುತ್ತೆ. ನೀವು ಸ್ಟೋರಲ್ಲಿ ವಿಸಿಟ್ ಮಾಡಿದಾಗ ಅಲ್ಲಿರ್ತಕ್ಕಂಥ ಡಿಜಿಟಲ್ ಎಕ್ಸ್ಪರ್ಟ್ನ ನೀವು ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಅವರು ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಸೊ ಇದು ಕಾರ್ಡ್ ಡಿಸ್ಕೌಂಟ್ಸ್. ಅದೇ ರೀತಿ 30,000ದವರೆಗೆ ಫೈನಾನ್ಸ್ ಕ್ಯಾಶ್ ಬ್ಯಾಕ್ ಕೂಡ ಇದೆ. ಅಂದ್ರೆ IDFC finance ಆಗಿರ್ಬೋದು, ಬಜಾಜ್ ಫಿನಾನ್ಸ್ ಆಗಿರ್ಬೋದು, ಅದೇ ರೀತಿ ಕೋಟಕ್ ಫಿನಾನ್ಸ್ ಆಗಿರ್ಬೋದು, ಅದೇ ರೀತಿ TVS finance ಆಗಿರ್ಬೋದು. ಈ ಒಂದು ಕನ್ಸ್ಯೂಮರ್ ಲೋನ್ ಅಲ್ಲಿ ಕೂಡ ನೀವೇನಾದ್ರು EMI through ಖರೀದಿ ಮಾಡ್ತೀರಾ ಅಂದ್ರೆ ಸೊ ಅಲ್ಲೂ ಕೂಡ ನೋ ಕಾಸ್ಟ್ EMI ಇರುತ್ತೆ. ಅದೇ ರೀತಿ ಅದ್ರ ಸಪರೇಟ್ ಕ್ಯಾಶ್ ಬ್ಯಾಕ್ಸ್ ಎಲ್ಲ ಇರುತ್ತೆ. ಅಂದ್ರೆ 3 months EMI ಕಟ್ಟಿದ್ದಾದ್ಮೇಲೆ ನಿಮಗೆ ರಿಟರ್ನ್ಸ್ ಅದು ನಿಮಗೆ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಕೆಲವೊಂದು ವೋಚರ್ಸ್ ಎಲ್ಲ ಇರುತ್ತೆ. ಇದೆಲ್ಲ ಬಂದ್ಬಿಟ್ಟು ಫೈನಾನ್ಸ್ ಅಲ್ಲಿ ಕೊಡ್ತಕ್ಕಂಥ ಕ್ಯಾಶ್ ಬ್ಯಾಕ್ 30,000ದವರೆಗೆ. ಅದೇ ರೀತಿ 26,000 ಏನ್ ಕಾರ್ಡ್ ಡಿಸ್ಕೌಂಟ್ಸ್ ಇದೆಲ್ಲ ಅದು Bank of Baroda, Yes Bank, Kotak card, ICICI ಈ ಒಂದು ಕಾರ್ಡ್ಗಳಿಗೆ ಅಪ್ಲಿಕೇಬಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ನೀವು ಒಂದು 40,000 ಒಂದು ಫೋನ್ ಪೇ ಅಥವಾ ಕ್ಯಾಶ್ ಅಲ್ಲಿ ನೀವು ಖರೀದಿ ಮಾಡ್ತೀರಾ ಅಂದ್ರೆ ಅದು ನಿಮ್ಮ ಫ್ರೆಂಡ್ ಕಾರ್ಡ್ ಅಲ್ಲಿ ಅದನ್ನ ಸಿಂಗಲ್ ಸ್ವೈಪ್ ನೀವು ಮಾಡಿದ್ರು ಕೂಡ ಸೊ ನಿಮ್ಗೆ ಇನ್ನೂ ಒಂದು 2,000 ರಿಂದ 2,500 ಸೇವ್ ಆಗುತ್ತೆ ಅಂತ ಹೇಳ್ಬೋದು ಆ ಒಂದು ಕಾರ್ಡಲ್ಲಿ ಮಾಡ್ತೀರಾ ಅಂದ್ರೆ. ಇದು ಬಂದ್ಬಿಟ್ಟು ಸ್ಟೋರ್ ಆಫರ್ ಆಗಿರುತ್ತೆ. ಅದನ್ನ ಬಿಟ್ಟು ನಿಮ್ಗೆ ಬ್ರಾಂಡ್ ಆಫರ್ ಅಂತ ಬಂದಾಗ ನಿಮ್ಗೆ ಬ್ರಾಂಡ್ಗಳು ಕೂಡ ಒಳ್ಳೊಳ್ಳೆ ಆಫರ್ನ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್ ಅದೇ ಬ್ರಾಂಡ್ EMI ಅಂತ ಕೂಡ ಮಾಡ್ಕೊಡ್ತಾರೆ. ಅಂದ್ರೆ ಬ್ರಾಂಡ್ EMI ಅಂತ ಬಂದಾಗ ಫಾರ್ ಎಕ್ಸಾಂಪಲ್ ಇವನ್ನ ಕ್ಯಾಶ್ ಕೊಟ್ಟು ನೀವು ಒಂದು 40,000 ಒಂದು ವಾಷಿಂಗ್ ಮಿಷಿನ್ ಅಥವಾ ಫ್ರಿಜ್ ನ ತಗೊಳ್ತೀರಾ ಅಂದ್ರೆ 40,000 ಕೊಟ್ಟು ತಗೊಳ್ತೀರಲ್ಲ, ಅದನ್ನ ನೀವು credit card through EMI transaction ಅಲ್ಲಿ ಹೋಗ್ತೀರಾ ಅಂದ್ರೆ ಅಲ್ಲಿ 10% 15% ಕೂಡ ಡಿಸ್ಕೌಂಟ್ ಇದೆ. 40,000ದಲ್ಲಿ ನೀವು ಒಂದು 15% ಡಿಸ್ಕೌಂಟ್ ಸಿಕ್ಕಿದ್ರೆ 6,000 ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಅದೇನಾದ್ರೆ 34,000ಕ್ಕೆ ನಿಮಗೆ ಆ ಒಂದು ಮಷಿನ್ ಸಿಗುತ್ತೆ. ಇದು ಎಕ್ಸಾಂಪಲ್ ಆಗಿ ನಿಮಗೆ ಹೇಳ್ತಾ ಇರೋದು. ಸೊ 34,000 ಮೇಲೆ ಸೊ ನೋ ಕಾಸ್ಟ್ EMI ಅಂತ ಕೂಡ ಕೊಟ್ಟಿರ್ತಾರೆ. ಅದು ನಿಮಗೆ 3 ಮಂತ್ಸ್ ಎಲ್ಲ EMI ಕೂಡ ಇರುತ್ತೆ. ಸೊ ಅಷ್ಟು ಅಮೌಂಟ್ ನಿಮ್ಮ ಕಾರ್ಡಲ್ಲಿ ಸ್ವೈಪ್ ಆಗಿರುತ್ತೆ. ಅದು ನಿಮಗೆ 3 ಮಂತ್ಸ್ ಡಿವೈಡೆಡ್ ಬೈ ಆಗಿ ಸ್ಟೇಟ್ಮೆಂಟ್ ಅಲ್ಲಿ ನಿಮಗೆ EMI ಬರುತ್ತೆ ಎವ್ರಿ ಮಂತ್. ಸೊ ಅದರಲ್ಲಿ 3, 6, 9, 12 ಮಂತ್ಸ್ ಕೂಡ ಇರುತ್ತೆ ಅದರಲ್ಲಿ. ಸೊ ಮಂತ್ಲಿ ಮಂತ್ಲಿ ಟೆನ್ಯೂರ್ ಹೋದಾಗ ನಿಮಗೆ 500 600 ರುಪೀಸ್ ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ. ಸೊ ಇದು ಬ್ರಾಂಡ್ EMI offers. ಅದು ಕೂಡ ನಿಮ್ಗೆ ಆಲ್ಮೋಸ್ಟ್ 30,000ದವರೆಗೂ ಕೂಡ ಕಾರ್ಡ್ ಡಿಸ್ಕೌಂಟ್ಸ್ ಕೂಡ ಇದೆ. ಸೊ ಅದು ಬ್ರ್ಯಾಂಡ್ ಅಲ್ಲಿ ಎಸ್ಪೆಷಲಿ ರಿಲಯನ್ಸ್ ಡಿಜಿಟಲ್ ಸ್ಟೋರ್ ಕಡೆಯಿಂದಾನೆ EMI required ಇಲ್ಲದೆ ಇರೋರು ಕೂಡ ಸ್ಟೋರ್ ಕಡೆಯಿಂದ ಆಫರ್ ಇದೆ. ಸೊ ಸ್ಟೋರ್ಗೆ ವಿಸಿಟ್ ಮಾಡಿದಾಗ, ನೀವು ಒಂದು ಪ್ರಾಡಕ್ಟ್ ನ ಫೈನಲ್ ಮಾಡಿದಾಗ, ಅಲ್ಲಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ನ ವಿಚಾರಿಸಿದಾಗ ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾರೆ. ಸೊ ಇದ್ರ ಮೇಲೆ ನಿಮ್ಗೆ ಏನಾದ್ರು ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ಕಮೆಂಟ್ಗೂ ಕೂಡ ನಾವು ಉತ್ತರ ನೀಡ್ತೀವಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ತಿರದ ರಿಲಯನ್ಸ್ ಡಿಜಿಟಲ್ ಸ್ಟೋರ್ಗೆ ವಿಸಿಟ್ ಮಾಡಿ. ಒಳ್ಳೆ ಆಫರ್ಸ್ ಕೂಡ ಈಗ ರನ್ನಿಂಗ್ ಇದೆ. ಸೊ ನೀವೇನಾದ್ರು ಪ್ಲಾನಿಂಗ್ ಅಲ್ಲಿ ಇದ್ರೆ, ಅಂದ್ರೆ ನೆಕ್ಸ್ಟ್ ವೀಕು ಅಥವಾ ನೆಕ್ಸ್ಟ್ ಮಂತ್ ಏನಾದ್ರು ಪರ್ಚೇಸ್ ಮಾಡೋ ಪ್ಲಾನಿಂಗ್ ಇತ್ತು ಅಂದ್ರೆ ದಯವಿಟ್ಟು ಈಗಲೇ ಖರೀದಿ ಮಾಡಿ. ಖರೀದಿ ಮಾಡಿ ನೀವು ಬೇಕಾದ್ರೆ ಡೆಲಿವರಿನ ಶೆಡ್ಯೂಲ್ ಮಾಡ್ಕೊಳ್ಳಿ. ಅಂದ್ರೆ ಒನ್ ಮಂತ್ಸ್ ಕೂಡ ಹೋಲ್ಡ್ ಕೂಡ ಮಾಡ್ಕೊಡ್ತಾರೆ. ಅಂದ್ರೆ ನೀವೊಂದು ರೆಫ್ರಿಜರೇಟರ್, ವಾಷಿಂಗ್ ಮಿಷಿನ್, TV ತರದ ಪ್ರಾಡಕ್ಟ್ ನ ಡೆಲಿವರಿ ಪ್ರಾಡಕ್ಟ್ ಎಲ್ಲ ಏನೆಲ್ಲ ಇರುತ್ತೆ, ಅದನ್ನ ನೀವು ಖರೀದಿ ಮಾಡಿ ಶೆಡ್ಯೂಲ್ ಮಾಡಿದ್ರೆ ಆ ಟೈಮಲ್ಲಿ ನಿಮ್ಗೆ ಯಾವ ಟೈಮಲ್ಲಿ ಬೇಕೋ ಆ ಟೈಮ್ ನಿಮಗೆ ಡೆಲಿವರಿನ ಕೂಡ ಕೊಡ್ತಾರೆ. ಯಾಕಂದ್ರೆ ಪ್ರೈಸ್ ಅನ್ನೋದು ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಈ ಟೈಮಲ್ಲಿ ಒಳ್ಳೆ ಡಿಸ್ಕೌಂಟ್ಸ್ ಇರೋದ್ರಿಂದ ಸ್ಪೆಷಲಿ ರಿಲಯನ್ಸ್ ಡಿಜಿಟಲ್ ಅಲ್ಲಿ ಸೊ ಡಿಜಿಟಲ್ ಇಂಡಿಯಾ ಸೇಲ್ ನಡೆಯೋದು ಒಂದು ಜನವರಿ 26 ಮತ್ತೆ ಆಗಸ್ಟ್ 15, ಇವೆರಡು ಟೈಮಲ್ಲಿ ಒಳ್ಳೆ ಡಿಸ್ಕೌಂಟ್ಸ್ ಕೂಡ ಆಪರೇಟ್ ನ ಮಾಡ್ತಾರೆ. ಸೊ ಅದರಿಂದ ನೀವೇನೋ ಪ್ಲಾನಿಂಗ್ ಇತ್ತಂದ್ರೆ ಈಗ ಖರೀದಿ ಮಾಡಿ ಶೆಡ್ಯೂಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ಗೇನಾದ್ರು ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ. ಇಲ್ಲಿ ಯಾವ್ದಾದ್ರು ಪರ್ಟಿಕ್ಯುಲರ್ ಮಾಡೆಲ್, ಬ್ರಾಂಡ್ಸ್, ಯಾವುದೇ ಒಂದು ಪ್ರೈಸ್ ಎನ್ಕ್ವೈರಿ ಬೇಕಂದ್ರೂ ಕೂಡ ಕಮೆಂಟ್ ಮಾಡಿ. ಆ ಕಮೆಂಟ್ಗೆ ನಮ್ಮ ಮೇಲ್ ಸಪೋರ್ಟ್ ಕೂಡ ಇರುತ್ತೆ. ನಮ್ಮ ಮೇಲ್ ID ಏನು ಡಿಸ್ಕ್ರಿಪ್ಷನ್ ಇದೆ, ಅದಕ್ಕೆ ಮೇಲ್ ಮಾಡಿ, ಆ ಮೇಲ್ಗೆ ರಿಪ್ಲೈ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದೀವಿ. ಧನ್ಯವಾದಗಳು.